ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಯುವ ರಾಜ್ಕುಮಾರ್ ನಟನೆಯ ಎರಡನೇ ಚಿತ್ರ ಎಕ್ಕ ಜುಲೈ ತಿಂಗಳಲ್ಲಿ ಬಿಡುಗಡೆಯಾಗಲಿದೆ ಎಂದು ಅನೌನ್ಸ್ ಮಾಡಲಾಗಿದೆ. ಇತ್ತೀಚೆಗೆ ಟೀಸರ್ ರಿಲೀಸ್ ಮಾಡಿರುವ ಚಿತ್ರತಂಡ ಇನ್ನು ಒಂದು ತಿಂಗಳ ಬಳಿಕ ತೆರೆ ಕಾಣಲಿದೆ. ಚಿತ್ರತಂಡ ಮೊದಲು ಅನೌನ್ಸ್ ಮಾಡಿದ ಬಿಡುಗಡೆ ದಿನಾಂಕಕ್ಕಿಂತ ಒಂದು ತಿಂಗಳು ತಡವಾಗಿ ಚಿತ್ರವನ್ನ ರಿಲೀಸ್ ಮಾಡ್ತಾ ಇದೆ. ಹೌದು, ಎಕ್ಕ ಚಿತ್ರದ ಬಿಡುಗಡೆ ದಿನಾಂಕವನ್ನ ಮುಂದೂಡಲಾಗಿದೆ. 2 ವಾರಗಳ ಹಿಂದೆ OTT play ಎಕ್ಕ ಚಿತ್ರವನ್ನ ಮುಂದಕ್ಕೆ ತಳ್ಳಲಾಗ್ತಿದೆ ಎಂದು ವರದಿ ಮಾಡಿತ್ತು. ಆದರೆ ಈ ಕುರಿತು ಚಲನಚಿತ್ರ ನಿರ್ಮಾಪಕರು ದಿನಾಂಕವನ್ನ ತಿಳಿಸಿರಲಿಲ್ಲ. ಆದರೆ ಈಗ ಚಿತ್ರತಂಡ ದಿನಾಂಕವನ್ನ ಸ್ಪಷ್ಟಪಡಿಸಿದೆ. ಎಕ್ಕ ಚಿತ್ರವನ್ನ ಈ ಮೊದಲು ಜೂನ್ 6ರಂದು ಬಿಡುಗಡೆ ಮಾಡಲು ನಿರ್ಧರಿಸಲಾಗಿತ್ತು. ಆದರೆ ಇದೀಗ ಜುಲೈ 18ರಂದು ಚಿತ್ರ ರಿಲೀಸ್ ಆಗಲಿದೆ ಅಂತ ಹೇಳಿದ್ದಾರೆ. ಹಾಗೂ ಜುಲೈನಲ್ಲಿ ಎಕ್ಕ ಚಿತ್ರ ಪ್ರೇಕ್ಷಕರ ಮುಂದೆ ಬರುವುದು ಪಕ್ಕಾ ಎಂದು ಚಿತ್ರತಂಡ ಖಾತರಿಪಡಿಸಿದೆ. ಇನ್ನು yuva ಅವರ ಚಿಕ್ಕಪ್ಪ puneeth ರಾಜ್ಕುಮಾರ್ಗೆ rajakumara ಮತ್ತು ಯುವರತ್ನ ಎಂಬ 2 ಹಿಟ್ಗಳನ್ನ ನೀಡಿದ ಸಂತೋಷ್ ಕಳೆದ ವರ್ಷ yuva ಚಿತ್ರದ ಮೂಲಕ ಯುವ ರಾಜ್ಕುಮಾರ್ ಅವರನ್ನ ಚಿತ್ರರಂಗಕ್ಕೆ ಪರಿಚಯಿಸಿದ್ರು. ಹೊಂಬಾಳೆ ಫಿಲ್ಮ್ ಬೆಂಬಲಿತ yuva ಚಿತ್ರದ ಮೂಲಕ ಸಿನಿ ಲೋಕಕ್ಕೆ ಎಂಟ್ರಿ ಕೊಟ್ಟ ಯುವ ರಾಜ್ಕುಮಾರ್ ನಿರೀಕ್ಷಿಸಿದ ಬ್ಲಾಕ್ ಬಸ್ಟರ್ ಓಪನಿಂಗ್ ಪಡೀಲಿಲ್ಲ. ಆದ್ರೆ ಈಗ ಎಕ್ಕ cinema ಅವರಿಗೆ ಯಶಸ್ಸು ತಂದು ಕೊಡ್ತಿದೆ ಅಂತ ಇದ್ದಾರೆ ಟೀಸರ್ ನೋಡಿದ ಪ್ರೇಕ್ಷಕರು. ಟೀಸರ್ ನೋಡಿದ್ರೆ ಎಕ್ಕ cinema ಜಾಕಿಯಂತಹ ಪ್ರಮುಖ ವೈಬ್ಗಳನ್ನು ನೀಡುತ್ತೆ. ಹೀಗಾಗಿ ಎಕ್ಕ yuva ಅವರ ಹೊಸ ವೃತ್ತಿ ಜೀವನಕ್ಕೆ ಒಂದು ಉತ್ತೇಜನ ನೀಡುವ ನಿರೀಕ್ಷೆ ಇದೆ. ಇನ್ನು ಎಕ್ಕ cinema ಬೆಂಗಳೂರಿನ ಅಂಡರ್ ಬೆಲ್ಲಿಯ ಅಪಾಯಕಾರಿ ಕತ್ತಲ ಜಗತ್ತಿಗೆ ಒಬ್ಬ ವ್ಯಕ್ತಿ ಎಂಟ್ರಿ ಕೊಡುವ ಕತೆ ಒಳಗೊಂಡಿದೆ ಎಂದು ಹೇಳಲಾಗಿದೆ. ಈ ಸಿನಿಮಾಗೆ ಡಾಲಿ ಧನಂಜಯ್ ನಟನೆಯ ರತ್ನನ್ ಪ್ರಪಂಚ cinema ನಿರ್ದೇಶಿಸಿದ ರೋಹಿತ್ ಪದಕಿ ಆಕ್ಷನ್ ಕಟ್ ಹೇಳಿದ್ದಾರೆ. ಅಶ್ವಿನಿ puneeth ರಾಜ್ಕುಮಾರ್ ನೇತೃತ್ವದ PRK production ಹಾಗೂ ಕಾರ್ತಿಕ್ ಗೌಡ ಮತ್ತು ಯೋಗಿ ಜಿ ರಾವ್ ಅವರ KRG studios, Jayanna ಮತ್ತು ಭೋಗೇಂದ್ರ ಅವರ ಜಯಣ್ಣ ಫಿಲ್ಮ್ಸ್ ಜಂಟಿಯಾಗಿ ಎಕ್ಕ ಚಿತ್ರವನ್ನ ನಿರ್ಮಿಸಿವೆ. ಚಿತ್ರ ಸದ್ಯಕ್ಕೆ ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲಿದೆ. ಮೊದಲ ಬಾರಿಗೆ ಯುವ ರಾಜ್ಕುಮಾರ್ ಮತ್ತು ರೋಹಿತ್ ಪದಕಿ ಒಟ್ಟಾಗಿ ಕೆಲಸ ಮಾಡಿದ್ದಾರೆ. ಹಾಗೂ ಎಕ್ಕ ಸಿನಿಮಾದಲ್ಲಿ ಸಂಪದ ಮತ್ತು ಸಂಜನಾ ಆನಂದ್ ನಾಯಕಿಯರಾಗಿ ಅಭಿನಯಿಸಿದ್ದಾರೆ. ಜೊತೆಗೆ ಅತುಲ್ ಕುಲಕರ್ಣಿ ಮತ್ತು ಡೆಡ್ಲಿ ಆದಿತ್ಯ ಪ್ರಮುಖ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಚಿತ್ರದಲ್ಲಿ ಚರಣ್ ರಾಜ್ ಸಂಗೀತ, ಸತ್ಯ ಹೆಗ್ಡೆ ಅವರ ಛಾಯಾಗ್ರಹಣ ಮತ್ತು ದೀಪು ಎಸ್ ಕುಮಾರ್ ಅವರ ಸಂಕಲನ ನೋಡಬಹುದು.
ಇನ್ನು ಎಕ್ಕ cinema ಪೋಸ್ಟರ್ ಅಟ್ರಾಕ್ಟಿವ್ ಲುಕ್ನಲ್ಲಿದ್ದು, ಚಿತ್ರದ ಪೋಸ್ಟರ್ನಲ್ಲಿ ಮನುಷ್ಯತ್ವ ನಮ್ಮೊಳಗಿರೋ ಮೃಗದ ಮುಖವಾಡ ಎನ್ನುವ ಸಾಲು ಇದೆ. ಜೊತೆಗೆ ಪೋಸ್ಟರ್ ಅನ್ನ ಗಮನಿಸಿದ್ರೆ ಯುವ ರಾಜ್ಕುಮಾರ್ ಕೈ ಮೇಲೆ ರತ್ನ ಎನ್ನುವ ಹಚ್ಚೆ ಇದೆ. ಚಿತ್ರದಲ್ಲಿ ಈ ರತ್ನ ಯಾರು ಎಂಬುದೇ ಕುತೂಹಲ. ಅದು ಪ್ರೇಯಸಿನ ಇಲ್ಲ ನಾಯಕನ ತಾಯಿ ಅಥವಾ ಸಹೋದರಿನ, ಆಕೆಗಾಗಿ ಈ ರಕ್ತ ಚರಿತ್ರೆ ನಡೆಯುತ್ತಾ ಎನ್ನುವುದು ಜುಲೈ 18ರಂದು ರಿಲೀಸ್ ಆಗುವ ಎಕ್ಕ cinema ನೋಡಿ ತಿಳಿದುಕೊಳ್ಬೇಕು. ಇನ್ನೇನು ಯುವ ರಾಜ್ಕುಮಾರ್ ನಟನೆಯ ಎರಡನೆಯ ಚಿತ್ರ ಎಕ್ಕ ಒಂದು ತಿಂಗಳ ನಂತರ ಬಿಡುಗಡೆಯಾಗಲಿದ್ದು, ಜಾಕಿ ಚಿತ್ರದ ವೈಬ್ ನೀಡ್ತಾ ಇರುವ ಎಕ್ಕ cinema ಹೇಗಿರಲಿದೆ ಎಂದು ಕಾದ್ ನೋಡಬೇಕಿದೆ. ಇವಿಷ್ಟು ಎಕ್ಕ ಸಿನಿಮಾದ ಬಗ್ಗೆ ಅಪ್ಡೇಟ್ ಆಗಿತ್ತು. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳೊಂದಿಗೆ ಮತ್ತೆ ಸಿಗ್ತೇವೆ. ಇದು One Point TV.